ನೀವು ಸ್ವಲ್ಪ ಆಗಿ ಬನ್ನಿ, ಅಗಲ ಮಾಡಿ ಅಗಲ.
ನೀಡಿದಂತ ನಾಯಕ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಬರೀ ಸಿದ್ದರಾಮಯ್ಯನಲ್ಲ, ಅನ್ನಭಾಗ್ಯ ಸಿದ್ದರಾಮಯ್ಯ.
ಸಿ ಎಂ ಅಂತ ಇಲ್ಲ, ನೆಕ್ಸ್ಟ್ ಇಪ್ಪತ್ತೆಂಟಕ್ಕೂ ಅವರೇ ಸಿ ಎಂ ಆಗ್ತಾರೆ ಅಂತ ನಾವೆಲ್ಲ ಬಳಸ್ಕೊಂಡಿದ್ದೀವಿ. ಏನೇನು ಇಪ್ಪತ್ತೆಂಟಕ್ಕೂ ಅವರೇ ಸಿ ಎಂ. ಇವರೆಲ್ಲ ಒಟ್ಟಕ್ಕಿದ್ದು ಕೇಳ್ಕೊಂಡ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ. ಅವತ್ತು ಇವತ್ತು ಐದು ಯೋಜನೆನ ಕೊಟ್ಟು ಅದನ್ನ ಹೆಸರು ಅಂತ ಮಾಡಿರೋಂಥ ಸಿದ್ದರಾಮಯ್ಯನವ್ರನ್ನ ಯಾರು ಕೂಡ ಇವತ್ತು ಬೆಳ್ ತೋರ್ಸೋ ರೀತಿಲಿಲ್ಲ. ನಮ್ಮ ನಾಯಕ ಅಂದ್ರ ಸಿದ್ದರಾಮಯ್ಯನವರಿಗೆ. ಇನ್ನು ಇಪ್ಪತ್ತೆಂಟಲ್ಲ, ಇನ್ನು ಇನ್ನೂ ಎರಡು ವರ್ಷ ಆದರೂ ಅವರನ್ನೇ ಬರೋದು. ಕೆಲವ್ರು ಏನೋ ಹೊಟ್ಟೆ ಕಿತ್ತು ಕೇಳ್ಕೊತಾರೆ, ಅದೆಲ್ಲ ಭೋಗಕ್ಕೆ ತಲೆ ಕೊಡಬೇಡಿ. ಇನ್ನು ನಾವು ಇವತ್ತು ಅವ್ರನ್ನ ಇನ್ನು ಅವಾಗ ದೇವರು ಆಯುಷ್ಯ ಆರೋಗ್ಯ ಚೆನ್ನಾಗಿ ಕೊಟ್ಟು ನಮ್ಮ ಗುಂಡ್ಲುಪೇಟೆ ತಾಲೂಕಾಗ್ಲಿ ಜಿಲ್ಲೆಗಾಗ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೂ ಕೂಡ ನಾವು ಅವ್ರ ಜೊತೆಲಿ ಬೆಂಬಲವಾಗಿ ಇರಬೇಕು. ಮುಂದೆ ಒಳ್ಳೆ ಯುವ ನಾಯಕ ಕೆಲಸದಲ್ಲಿ ಯಾವತ್ತೂ ಹಿಂಜರಿಯಲ್ಲ, ಅವ್ರು ಯಾವತ್ತಿದ್ರು ಮುಂದೆನೆ ಇವತ್ತು ಬರ್ಬೇಕವ್ರೆ. ಅವರು ನಮಗೆಲ್ಲ ಹೇಳಿದ್ರು ಮಾಡಿ ಅಂತ. ಈ ಸಂದರ್ಭದಲ್ಲಿ ಈ ನಮ್ಮ ಇದಕ್ಕೆ ಸಹಕಾರ ಮಾಡಿದಂಥವ್ರು ಎಲ್ಲ ದಾನಿಗಳು ಕೂಡ ಇಲ್ಲೇ ಇದ್ದಾರೆ. ಬಸವರಾಜಣ್ಣ ಆಗಿರ್ಬೋದು, ಸೋಮೇಗೌಡರಾಗಿರ್ಬೋದು, ನಮ್ಮ ವಿಶ್ವ, ರಘು, ಆಮೇಲೆ ಮಾದೇಶ, ಏಳುಮಲೆ ಮಾದೇಶ, ಡೆವಲಪರ್ ರಾಜೇಶು, ಎಲ್ಲರೂ ನಮ್ಗೆ ಸಹಕಾರ ಮಾಡೋಂಥ ಅಂಥವ್ರು ಎಲ್ಲ ಇವತ್ತಿನ ದಿವಸದಲ್ಲಿ ಇನ್ನು ಯಾವುದೇ ಕಾರ್ಯ ಮಾಡ್ಬೇಕಾದ್ರು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೇಳ್ಕೊತ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಿದ್ದರಾಮಯ್ಯ, ಜೈ ಅನ್ನದಾತ.
ಒಂದು ಅಭೂತಪೂರ್ವವಾದಂಥ ಮುಖ್ಯಮಂತ್ರಿಯಾಗಿ ಜನಸೇವೆ ಮಾಡಿದ್ದಾರೆ. ಈ ಈ ಒಂದು ಅರಸೂರವರು ಹಿಂದೆ ಏನು ಚೀಫ್ ಮಿನಿಸ್ಟರ್ ಆಗಿ ಏಳು ವರ್ಷ ಮೂವತ್ತೊಂಬತ್ತು ಎರಡು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಅವರು ಅಧಿಕಾರವನ್ನ ಮಾಡಿದ್ರು. ಆ ಅಧಿಕಾರವನ್ನು ಮುರಿದು ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಂತ್ರಿ ಅಂತ ಹೆಸರುವಾಸಿಯನ್ನು ಪಡೆದಿದ್ದಾರೆ. ಅದಲ್ಲದೆ ಇವರು ಏನು ಒಂದು ಹಠವನ್ನು ಮಾಡಿದ್ರು, ನೀನು ಬಳ್ಳಾರಿಗೆ ಬಾ, ನಿನ್ನ ನೋಡ್ಕೋತೀನಿ ಅಂತ ಹೇಳಿದ್ರು. ಅವತ್ತು ತೊಡೆ ತಟ್ಟಿ ಬಳ್ಳಾರಿಯ ಒಂದು ಜಿಲ್ಲೆಗೆ ಹೋಗಿ ಸಾವಿರಾರು ಜನ ಸಾವಿರಾರು ಜನರ ಪ್ರಯಾಣ ಮಾಡಿ ಅಲ್ಲಿ ಒಂದು ಇತಿಹಾಸವನ್ನ ನಿರ್ಮಾಣಿದ ನಿರ್ಮಾಣ ಮಾಡಿದಂತಹ ಮಹಾನಾಯಕ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅದೇ ಅವತ್ತು ಎಲ್ಲ ಪತ್ರಿಕೆಗಳು ಇಡೀ ರಾಜ್ಯದಲ್ಲೆಲ್ಲ ಇಡೀ ರಾಷ್ಟ್ರದಲ್ಲಿ ಅವರ ಹೆಸರು ಭಾರಿ ಅನನ್ಯವಾಗಿ ಇವರು ಪ್ರಬಲ ಪ್ರಬಲ ನಾಯಕ ಅಂತ ಮತ್ತೆ ಎಲ್ಲ ಇಂಗ್ಲಿಷ್ ಪೇಪರು, ಕನ್ನಡ ಪೇಪರು ಇಡೀ ರಾಷ್ಟ್ರದಲ್ಲೇ ಒಂದು ಗುರುತನ್ನು ಮಾಡಿತು. ಅದಲ್ಲದೆ ಇವತ್ತು ಏನು ಈ ಒಂದು ಹಿಂದುಳಿದ ಜಿಲ್ಲೆಯಾಗಿರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಗೆ ಅವರು ಹೆಚ್ಚು ಕಡಿಮೆ ಒಂಬತ್ತರಿಂದ ಹತ್ತು ಬಾರಿ ನಮ್ಮ ಮಾನ್ಯ ಮಂತ್ರಿಗಳಾಗಿದ್ದಂಥ ಮಾದೇವ ಪ್ರಸಾದರವರ ಕಾಲದಲ್ಲಿ ಹತ್ತು ಬಾರಿ ಬಂದು ಏನಿತ್ತು ಒಂದು ಹೋಗಲಾಡಿಕೆ ಇಲ್ಲಿ ಬಂದ್ರೆ ಚಾಮರಾಜನಗರಕ್ಕೆ ಬಂದ್ರೆ ಅವರು ಅಧಿಕಾರ ಕಳ್ಕತ್ತಾರೆ ಅನ್ನೋ ಒಂದು ಇದಿತ್ತು, ಅದನ್ನು ಹೋಗಲಾಡಿಸಿ ಇಡೀ ಸಾವಿರದ ಇನ್ನೂರು ಕೋಟಿ ರೂಪಾಯಿನ ಅಲ್ಲಿ ಚಾಮರಾಜನಗರಕ್ಕೆ ಕೊಟ್ಟು, ಅದೇ ರೀತಿ ಇವತ್ತು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಕುಡಿಯ ನೀರಿಗೆ ಮಾಧವ ಪ್ರಸಾದ್ ಇದ್ದಂಥ ಕಾಲದಲ್ಲಿ ದೇವೂರು ಏತ ನೀರಾವರಿಯನ್ನ ಸಂಪೂರ್ಣವಾಗಿ ಮಾಡಿದ್ರು. ಅದೆಲ್ಲ ಕೆರೆಗಳ ನೀರು ತುಂಬಿಸುವ ಯೋಜನೆಯನ್ನು ಸಹ ಇವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ನಮ್ಮ ಗುಂಡ್ಲುಪೇಟೆಗೆ ಅತಿ ಅಭಿಮಾನದಿಂದ ಅವೆಲ್ಲ ಸ್ಯಾಂಕ್ಷನ್ ಮಾಡಿ ಮಾಡಿಕೊಟ್ರು. ಇದಲ್ಲದೆ ಇವತ್ತು ಅವರು ಒಬ್ಬ ಮಾನವತಾವಾದಿ, ಮತ್ತೆ ಹಿಂದುಳಿದವರ ಆಶಾಕಿರಣ, ಮತ್ತೆ ಏನಪ್ಪಾ ಅಂದ್ರೆ ಅಹಿಂದ ನಾಯಕರು, ಅವರು ಎಲ್ಲಾ ವರ್ಗದ ನಾಯಕರು ಮತ್ತು ಹಿಂದುಳಿದವರು, ಬಡವರು, ಅಲ್ಪಸಂಖ್ಯಾತರು, ಮತ್ತೆ ಕೊಲ್ಚ, ಕೊರ ಕೋಲಿಗ ಎಲ್ಲರ ಒಂದು ಆಶಾಕಿರಣವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಮುಂದುವರಿದಿದ್ದಾರೆ. ಇದನ್ನ ಅರಿತು ಇವತ್ತು ಎಲ್ಲಾ ಕಡೆ ಇಡೀ ಕರ್ನಾಟಕದಲ್ಲಿ ಅವರ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಅವರ ಹೆಸರೇಳಿ ಅವರು ಏನು ಊಟ ಮಾಡ್ತಿದ್ರು ನಾಟಿ ಕೋಳಿಯನ್ನು ಇವತ್ತು ಆಯಾ ತಾಲೂಕಿನಲ್ಲಿ, ಗ್ರಾಮದಲ್ಲಿ ಹಂಚಿ ತಮ್ಮ ಬಡವರಿಗೆ, ಅತ ಹಿತೈಷಿಗಳಿಗೆ ಊಟವನ್ನು ಹಾಕುವಂತ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ಇದು ಎಲ್ಲರಿಗೂ ಬರಲ್ಲ. ನಾಯಕ ಅಂದ್ರೆ ಇದು ಸಿದ್ದರಾಮಯ್ಯನವರು ಅಹಿಂದ ನಾಯಕರು. ಅವರು ಏನು ಅವರು ರಾಜಕಾರಣದಲ್ಲಿ ಏನು ಹೇಳ್ತಾರೆ ಅದನ್ನ ಮಾಡ್ತಿದ್ರು. ಅದಲ್ಲದೆ ಅವರು ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ನಮ್ಮ ಗಣೇಶ್ ಪ್ರಸಾದ್ ಅವರು ಈಗ ಹಾಲಿ ನಮ್ಮ ಕುರುಬ ಜನಾಂಗದ ಒಂದು ಹಾಸ್ಟೆಲ್ಗೆ ಎಪ್ಪತ್ತೈದು ಲಕ್ಷವನ್ನ ಮಂಜೂರು ಮಾಡಿದ್ದಾರೆ. ಅದು ಕೆಲಸ ನಡೀತದೆ. ಅದರಂತೆ ಈಗ ಮೂರು ಕೋಟಿಗೂ ಸಹ ಇನ್ನೊಂದು ಅನುದಾನವನ್ನ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಈ ತಿಂಗಳು ಇಪ್ಪತ್ತಾರಕ್ಕೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಒಂದು ಸೂಚಿಯನ್ನು ಸಹ ಈ ತಿಂಗಳು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರಾದ ಗಣೇಶ್ ಪ್ರಸಾದ್ ಅವರು ಸಹ ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಬೆಂಗಳೂರಲ್ಲಿ ಸಿದ್ದರಾಮಯ್ಯನವ್ರನ್ನೇ ಈ ಒಂದು ಪ್ರಬಲ ಅರಸೂರವರು ಏನು ಮಾಡಿದ್ರು ಅದೆಲ್ಲವನ್ನು ಮುರಿದು ಕರ್ನಾಟಕ ರಾಜ್ಯದಲ್ಲಿ ಅತಿ ಧೀಮಂತ ನಾಯಕ, ಹಿಂದುಳಿದವರ ನಾಯಕ, ಬಡವರ ನಾಯಕ ಅಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ ಇಲ್ಲಿ ಬ ಎಲ್ಲ ನಮ್ಮ.